ಅದ ಅದಕ್ಕಾಗಿ ನಾನೊಂದು ಮಾತು ಹೇಳಿದೆ ಸೋದರ.
ಒಂದೇ ಕಣ್ಣ, ನಿನಗಾಗಿ ಸಾವಿರ ಮಾತುಗಳನ್ನು ಹೇಳಿ ಅದನ್ನು ನಾನು ನಡೆಸಿಕೊಡುತ್ತೇನೆ. ನೀ ನುಡಿದ ನುಡಿಯನ್ನು ನನ್ನ ಹೃದಯ ಮಿಡಿತದಲ್ಲಿ ಅಡಗಿಸಿಕೊಂಡು ನೀ ನೀವು ಬೆರಳು ಮಾಡಿ ತೋರಿಸಿದ ಕೆಲಸ ಅರಕ್ಷಣದಲ್ಲಿ ತಲೆಯಲ್ಲಿ ಹೊತ್ತು ತರುತ್ತೀನಣ್ಣ. ಬೇಗ ಅದು ಯಾವ ಮಾತು?
ಧರ್ಮ ರಕ್ಷಿತೋ ರಕ್ಷಿತ ಎಂಬುವಂತೆ ಧರ್ಮವನ್ನು ನಾವು ಕಾಪಾಡಿದರೆ ಅದು ನಮ್ಮನ್ನು ಕಾಪಾಡುತ್ತದೆ. ಅನೇಕ ತಲೆಮಾರಿನಿಂದ ಧರ್ಮವನ್ನು ಉಳಿಸಿಕೊಂಡು ಬಂದ ಈ ಜಮೀನ್ದಾರನ ಮನೆತನ ಕೀರ್ತಿ ಉಳಿಯಬೇಕಾದರೆ ನೀನು ಸತ್ಯ ನಿತ್ಯಕ್ಕೆ ಹೆಗಲುಕೊಟ್ಟು ನ್ಯಾಯ ನೀತಿ ಧರ್ಮವೇ ನನ್ನ ಉಸಿರೆಂದು ಒಳಿದು ಬದುಕು ಬದುಕುವ ಬಡವರನ್ನು ಎತ್ತಿ ಹಿಡಿದು ನಿತ್ಯ ಕಾಮಿನಿ ಕಾಂಚನಿ ಲಂಚ ಕಾರ್ಮಿಗಳನ್ನು ಎದೆ ಬಡಿದು ಸುದಲಿತ ನೋಡಿಗಳಿಗೆ ವೀರಭದ್ರನಾಗಿ ಹೆಣ್ಣಿನ ಶೀಲಕ್ಕೆ ಕೈ ಹಾಕುವ ಕಾಮುಕ ಗಂಡಸರಿಗೆ ಈ ಶಿವನ ಉರಿಗಣ್ಣಾಗಿ ರಾತ್ರಿ ಹಗಲು ಎನ್ನದೆ ಈ ಭೂತಾಯಿಗೆ ಬೆವರ ಸುರಿಸಿ ಸೇಡಿಗಾಗಿ ಶೆಟ್ಟು ಹೊಡೆದು ಈ ಭೂತಾಯಿಯ ಮಗನಾಗಿ ಬಾಳಬೇಕಪ್ಪ. ಇದೇ ನಿನ್ನಣ್ಣನ ಆಸೆ.
ಇದ್ಯಾವ ದೊಡ್ಡ ಮಾತು ಹೇಳುತ್ತೇನ ಈ ನಿನ್ನ ತಮ್ಮನಿಗೆ? ನೀನು ಈಗಲೇ ಬೇಕಂದರೆ ಹುಲಿ ಹಾಲನ್ನೇ ತಂದು ಕೊಡುತ್ತೇನೆ. ಈ ನೀ ನೀನಾಡಿದ ಈ ನುಡಿ ನಡೆಸುವುದಕ್ಕೆ ಈ ಭೂಮಂಡಲವೇ ಬಿರಿಯಲಿ, ಆ ಸೂರ್ಯಚಂದ್ರವೇ ಕತ್ತಲ ಕೆವಿದು ದಿಕ್ಕು ತಪ್ಪಿಸಲಿ. ಆ ಕತ್ತಲೆಯ ಪೊರೆ ಹರಿದು ಆ ಹರನ ಸಾಕ್ಷಿಯಾಗಿ ಈ ಕೆಲಸವನ್ನು ಮಾಡಿ ತೋರಿಸುತ್ತೇನೆ ನನ್ನ. ಹೆಣ್ಣು ಕುರಿ ಹಾಲು ಕುಡಿದು ಗಂಡು ದೇಹವನ್ನು ಬೇಯಿಸಿ ಸೇಡಿಗಾಗಿ ಸತ್ತು ಬಾರಿಸಿದ ಈ ನಿನ್ನ ತಮ್ಮ ಅದಕ್ಕಾಗಿ ತೊಟ್ಟು ನಿಂತಿದ್ದಾರೆ.
ಅಮ್ಮ,
ಹೇಳಣ್ಣ ಈ ನನ್ನ ಮಾತುಗಳನ್ನು. ನಿತ್ಯ ಸತ್ಯದ ತಲೆ ಮೇಲೆ ಕಾಲಿಟ್ಟು ಮೆರೆಯುವ ನರಹಂತಕರಿಗೆ ನಾ ನರನಾಗರನಾಗಿ ಎಣ್ಣೆ ಎಣ್ಣೆ ಏನ್ ಕೇಳ?
ನೀನು ನನ್ನ ಮೈದುನಲ್ಲಪ್ಪ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ನನ್ನ ಮಗನಿಂದ ತಿಳಿದುಕೊಂಡಿದ್ದೇನೆ ನಿಮ್ಮಿಬ್ಬರನ್ನು. ನಡೆಯಪ್ಪ, ಕೈಕಾಲು ಮುಖ ತೊಳೆದುಕೊಂಡು ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ಊಟ ಮಾಡುವರಂತೆ. ಭಾಗ್ಯ, ಬಾರಮ್ಮ.
ಅತ್ತಿಗೆ, ನಿಮಗೆ ತಂಗಿಯಾಗಿ ನಾನು ಜನ್ಮ ತಾಳಿ ಬರ್ಬೇಕಾದ್ರೆ ಅದ್ಯಾವ ಜನ್ಮದ ಪುಣ್ಯವೂ ನಾ ಕಾಣೆ.
ಹೌದೇ ನಮ್ಮ ತಂಗಿ, ನಿನ್ನನ್ನು ದೊಡ್ಡ ಸಾಯಿಬಸ್ತವನ್ನಾಗಿ ಮಾಡಿ ನಿನಗೆ ಒಳ್ಳೆಯ ವರವನ್ನು ನೋಡಿ.
ಮದುವೆ ಮಾಡಬೇಕೆಂಬುದೇ ನಮ್ಮೆಲ್ಲರ ಆಸೆ.
ಒಂದೇ ದಿನ ನಿಮ್ಮಿಬ್ಬರ ಮದುವೆ ಮಾಡಿ ಮುಗಿಸುತ್ತೇನೆ, ಬನ್ನಿರಿ. ಈ ಹರ್ಷ ಸಣ್ಣ ಬೆಳಕಿನಲ್ಲಿ ಕಾಲ್ಗೆಜ್ಜೆಯಲ್ಲಿ ಹೆಜ್ಜೆ ಹಾಕುತ್ತಾ ಆಡುತ್ತಾ ಬನ್ನಿರಿ ನೀವೆಲ್ಲರೂ.